ಡಿ ಎಫ್ ಅವರೇ, ಮೇಡಮ್, ನೀವು ಅವಾಗಲೂ ಒಂದು ಮಾತು ಬಯಸ್ಕೊಳಕ್ ಬಂದಿಲ್ಲ ಅಂತ ಒಂದು ಮಾತು, ಒಬ್ಬ ಅಧಿಕಾರಿಗೆ ಮಾತು ವಾಪಸ್ ತಗೊಳ್ಳಿ ಇದನ್ನ. This not good way.
Sir, ತಾವೆಲ್ಲ
No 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 no, this not good way. ಇದು ಮಾಫಿಯಾ ನಡೀತಾ ಇದೆ, ಇವೆಲ್ಲ ವಾಪಸ್ ತಗೋಬೇಕು.
ನಾನು ಇರೋದು ಇಲ್ಲಿ ಆ ಮಾತುಗಳೇ
This not good way. ಇದು ಒಳ್ಳೇದಲ್ಲ.
ಸರ್, ಇದು ನಿಜ ಸರ್.
ಅಲ್ಲ, ಇವ್ರು ಈಗ ಬಂದಂತ ಇವ್ರು ಗೊತ್ತಿಲ್ಲದ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್, ಅಲ್ಲ ಅಲ್ಲ ಅನಿಲ್ ಸರ್, ಅಲ್ಲ ಅಲ್ಲ, ಒಂದು ನಿಮಿಷ ಕೇಳಿ ಸರ್.
ದಯವಿಟ್ಟು ವಾಪಸ್ ತಗೋಬೇಕು ರಾಮಚಂದ್ರ ಅವರೇ. ಗೊತ್ತಿಲ್ಲದೆ ಮಾತಾಡಿದ್ರೆ ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು.
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ.
ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು.
ನಿಮ್ಮ ವಿಷಯ ಹೇಳ್ಕೊಳ್ಳಿ. ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು ನೋಡಿ.
ಗೊ- ಗೊತ್ತಿಲ್ಲ ಅಲ್ಲ ಅಲ್ಲ ನಿಮಗೆ
ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್.
ನಾನೊಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದು ಅಂದ್ರೆ ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ ಗೊತ್ತಿದೆ ಸರ್.
ಹೌದು, ನನ್ಗೆ ಗೊತ್ತಿಲ್ಲ ಅಂತ ಗೊತ್ತಿದೆಪ್ಪ, ನಿನ್ಗೆ ಗೊತ್ತಿರೋದು ಗೊತ್ತಿದೆ.
ಇಲ್ಲಿ ಒಂದ್ ನಿಮಿಷ ಹೇಳ್ತೀರಾ? ನಾನು ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಗೊತ್ತಿಲ್ಲ ಅಂತ ನಾನು ಹೇಳಿದ್ದೆ ನಿನ್ಗೆ? ನಿನ್ಗೆ ಗೊತ್ತಿಲ್ಲ ಅಂತ ನಾನು ಹೇಳಿದ್ದ?
ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಮಾತಾಡಿರೋದು
ತಾವೇನ್ ಪದ ಬಳಸಿದ್ರಿ
ಸಣ್ಣ ಮಾಡಿ ಮಾತಾಡಬೇಡಿ ನೀವು.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಹೇಳಿ.
ಸಣ್ಣ ಮಾಡಕ್ ಹೋಗ್ಬೇಡಿ ನನ್ನ.
ಮೇಡಮ್ ಅವರೇ?
ಅಲ್ಲ, ನೀವು
ಮೇಡಮ್ ಅವರೇ,
ನಿಮ್ಗೆ ಗೊತ್ತಿಲ್ಲ ಅನ್ನೋದು ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು.
ಸರ್,
ಮೇಡಮ್ ಅವರೇ,
ವಾಪಸ್ ತಗೋಬೇಕು ನೀವು ಅದನ್ನ.
ನೀವು ಇಂಟರ್ಫಿಯರ್ ಆಗೋದು ನಿಲ್ಸಿ ಫಸ್ಟು. ನೀವು ಇಂಟರ್ಫಿಯರ್ ಆಗೋದು ನಿಲ್ಸು ಮಾತಾಡ್ಬೇಕಾದ್ರೆ.
ನಾನು ಇಂಟರ್ ನೀವು
ಮೇಡಮ್ ಮೇಡಮ್ ಅವರೇ,
ನೀವು ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ.
ಮಾತಾಡೋ ಇಂಟರ್ಫಿಯರ್ ಆಗಿಲ್ಲ. ನಾನು ಎಂ ಪಿ ಅವರನ್ನ ಎಂ ಪಿ ಅವ್ರನ್ನ ಮಾತಾಡಿರೋದು, ನಿನ್ ಮಾತಾಡಿಲ್ಲ ನಾನು.
ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ. ನಾ- ನಿಮ್ಮ ನಿಮ್ಮ ನಾನು ಮಾತಾಡಿಲ್ಲ. ನಾನು ಇಂಟರ್ಫಿಯರ್ ಆಗಿಲ್ಲ.
ನನ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ
ಒಂದು ನಿಮಿಷ, ನಾನು ಮಾತಾಡ್ಬೇಕಾದ್ರೆ ನೀವು ಮಾತಾಡಂಗಿಲ್ಲ
ಸರ್. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮಾತಾಡ್ದೆ
ಮೇಡಮ್ ಅವರೇ,
ಸರ್.
ನಾನು.
ಪ್ರಜಾಪ್ರಭುತ್ವ, ನಾನು ಮಾತಾಡ್ಬೇಕಾದ್ರೆ ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ.
ನೀವು ಮಾತಾಡಿ, ಎಷ್ಟು ಬೇಕಾ ಮಾತಾಡಿ. ನಿಮ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ.
ಮೇಡಮ್ ಅವರೇ, ಮೇಡಮ್ ಅವರೇ, ನಾವು ಅಣ್ಣ, ಒಂದ್ ನಿಮಿಷ ಮಯೂರ, ಮಯೂರ, ಒಂದ್ ನಿಮಿಷ.
ಬರ್ಲಿ ಬಿಡಿ. ಏನು ಸರ್, ಸಭೆನ ಇದು?
ಮೇಡಮ್ ಅವರೇ, ನಾವು ಅಧಿಕಾರಿಗಳು ದಬಾಯಿಸ್ತಾ ಇಲ್ಲ.
ಬಿಟ್ಟು ಮಾತಾಡೋದು ನನಗೆ ನೋಡಿ, ಈ ತರ ಮಾತಾಡೋದು ನನಗೆ.
ನಾವೇನು ನಾವೇನು ಅಧಿಕಾರ ದಬಾಯಿಸ್ತಾ ಇಲ್ಲ.
ನಾನು ಭಾಗವಹಿಸಲ್ಲ, ನಾನು ಭಾಗವಹಿಸಲ್ಲ.
ಅಧಿಕಾರಿಗಳು ನಾವು ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
ನಿಯಮಗಳ ಚರ್ಚೆ
ನಾನು ಒಂದು ನಿಮಿಷ
ನಮಗೆ
ಮಾಡಿದ್ರೆ
ಕೇಳಿ.
ನಮಗೆ ಅನ್ಯಾಯ ಆಗಿದೆ.
ನಾನು ಕೂತ್ಕೊಳ್ತೀನಿ.
ಅಲ್ಲ ಅಲ್ಲ,
ನಾನು ನಾವು ನೋಡಿ, ಹೆಚ್ಚಾಗಿ ಹೆಚ್ಚಾಗಿ ಅಲ್ಲ, ಹೆಚ್ಚಾಗಿ ನೋಡಿ ಎಲ್ಲಿ ಕೇಳು ಮಯೂರ, ಮಯೂರ, ಒಂದು ನಿಮಿಷ.
ನಿಯಮಗಳ ಚರ್ಚೆ ಮಾಡಿದ್ರೆ, ನೀವು ಮನಸ್ಸು ಮಾತಾಡಿದ್ರೆ ನನಗೆ ಕೂತ್ಕೊಂಡಿರಕ್ಕಾಗಲ್ಲ ನಾನು. ಕರೆಕ್ಟ್ ಅಲ್ಲ ಇದೆಲ್ಲ. ನನಗೆ ಗೊತ್ತಿಲ್ಲ ಸರ್, ನಾನು ಓದ್ಕೊಂಡಿದ್ದೀನಿ. ನಾನು ಎರಡು ಸಾರಿ ಎಂ ಎಲ್ ಎ ಆಗಿದ್ದೀನಿ. ಏ,
ಈಗ
ಅಣ್ಣ, ಅಣ್ಣ,
ಸುಮ್ಮನೆ ಮನಸ್ಸು ಬಂದಾಗ ಮಾತಾಡಿದ್ರೆ
ಹೆಚ್ಚು ಈಗ ಕೇಳಿ.
ಅಣ್ಣ, ನಾಯಕ್ ಸೋಮಣ್ಣ,
ಕೇಳ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ ಇಲ್ಲಿ.
ಅಲ್ಲ, ಒಂದೇ ಒಂದ್ ನಿಮಿಷ ನೋಡಿ, ನಾವ್ಯಾರು ದಬಾಯಿಸ್ತಾ ಇಲ್ಲ.
ಅಣ್ಣ, ನಾಯಕ್ ಸೋಮಣ್ಣ, ಒಂದ್ ನಿಮಿಷ.
ಲೋಪ ಹಾಕೋದು ಬೇಡ ಯಾರು.
ದಲಿತ ಅನ್ಯಾಯ ದಲಿತರಿಗೆ ಹೇಳ್ತಾ ಇದೀವಿ ನಾವು. ಅದು ರೋಗ್
ನಾನು
ಅಣ್ಣ,
ದಬಾಯಿಸ್ತಾ ಇಲ್ಲ, ಅದು
ರೈತರ ಪರವಾಗಿದ್ದೇನೆ,
ಅಣ್ಣ, ಅಣ್ಣ, ಒಂದ್
ರೈಟ್ಸ್.
ನಾನು ಬಡವರ ಪರವಾಗಿದ್ದೇನೆ.
ನಿಮಿಷ.
ನಾವು ರೈತರ ಪರವಾಗಿ, ಬಡವರ ಪರವಾಗಿ ಕೇಳ್ತಾ ಇದ್ದೀನಿ ನಾನು.
ಅರಣ್ಯ ಇಲಾಖೆ ಯೂಸ್ವಾಗಿದ್ದೇನೆ, ಅರಣ್ಯ ಇಲಾಖೆ ಯೂಸ್ವಾಗಿದ್ದೇನೆ.
ನಾ ಯಾರು ದಬಾಯಿಸ್ತಾ ಇಲ್ಲ ಇಲ್ಲಿ.
ಅಣ್ಣ, ಒಂದ್ ನಿಮಿಷ, ನೀವು ಸುಮ್ಮನೆ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ.
ಆದರೆ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ಏನ್ ಮಾಡಬೇಕು? ದಯವಿಟ್ಟು ಕೇಂದ್ರ ನೀವು ಬಿಡಿ ಸರ್, ನಾನು ಮಾತಾಡ್ತಾ ಇದ್ದೀನಿ.
ಅಣ್ಣ, ಒಂದ್ ನಿಮಿಷ.
ಇರಿ ಸರ್. ನೀವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ ಇವತ್ತು ಅರಣ್ಯ ಇಲಾಖೆಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದು ಸರಿ ಮಾಡಕ್ಕೆ ಏನ್ ಮಾಡ್ಬೇಕು ಚರ್ಚೆ ಮಾಡಿ.
ಅಣ್ಣ, ಒಂದ್ ನಿಮಿಷ. ಅಣ್ಣ, ಒಂದ್ ನಿಮಿಷ ಇವಾಗ.
ರೈತರು ಅವ್ರಿಗೆ ಅನ್ಯಾಯ ಆಗಿದೆ, ಹೌದು, ಕೇಳ್ತಾ ಇದ್ದೀವಿ. ನೀವು ಕಾನೂನನ್ನ ಹಾಕ್ತನ ಡಿಪೆಂಡ್ ಮಾಡ್ಕೋಬೇಡಿ. ಗೌರವ ಜಿಲ್ಲಾಧಿಕಾರಿ ಏನೇನಿದ್ದಾರೆ, ಆ ಜಿಲ್ಲಾಧಿಕಾರಿಗಳ ಮಾತು ಗೌರವ ಕೊಟ್ಟು.